Vijayalakshmi ಅವರು ವಾರ್ನಿಂಗ್ ಕೊಟ್ಟ ನಂತರ ಇವತ್ತು ಮಧ್ಯಾಹ್ನ ಪವಿತ್ರಗೌಡ ಅವರು ಒಂದು ಪೋಸ್ಟ್ ಹಾಕ್ತಾರೆ. ಆ ಪೋಸ್ಟ್ ನಂತರನೇ ಈಗ ದೂರು ಕೊಡೋದಕ್ಕೆ ವಿಜಯಲಕ್ಷ್ಮಿ ಮುಂದಾಗಿರೋದು. ಹಾಗಾದ್ರೆ ಆ ಪೋಸ್ಟ್ ನಲ್ಲಿ ಏನಿದೆ ನೋಡಿ, ನಾನು ಓದ್ತಾ ಹೋಗ್ತೀನಿ. ನಾನು ಪವಿತ್ರಗೌಡ ಅವರು ಏನ್ ಹಾಕಿದ್ದಾರೆ ಅಂದ್ರೆ, ನಾನು ಪವಿತ್ರಗೌಡ, ನನ್ನ ಮಗಳು ಖುಷಿಗೌಡ, ನಾನು ಸಂಜಯ್ ಎಂಬ ವ್ಯಕ್ತಿಯನ್ನ ಮದುವೆ ಆಗಿದ್ದು, ನಂತರ ಖುಷಿಗೌಡ ಹುಟ್ಟಿರ್ತಾಳೆ. ಓಕೆ, ನಮ್ಮ ಲೈಫ್ನಲ್ಲಿ ಉಂಟಾದ ಪ್ರಾಬ್ಲಮ್ಸ್ ಇಂದ ನಾನು ಸಂಜಯ್ ಅವರಿಂದ ಬೇರೆಯಾಗಿದ್ದೇನೆ, ಅಂದ್ರೆ ಡೈವರ್ಸ್ ಪಡೆದಿದ್ದೇನೆ. ಇಲ್ಲಿಯವರೆಗೂ ಖುಷಿಗೌಡ ದರ್ಶನ್ ಶ್ರೀನಿವಾಸ್ರವರ ಮಗಳೆಂದು ನಾನು ಎಲ್ಲೂ ಹೇಳಿಲ್ಲ ಅಂತ ಹೇಳಿದ್ದಾರೆ. ಓಕೆ, ನಾನು ಹಾಗೂ ದರ್ಶನ್ ಶ್ರೀನಿವಾಸ್ರವರು ಕಳೆದ 10 ವರ್ಷಗಳಿಂದ ಜೊತೆಯಲ್ಲಿ ಸಂತೋಷವಾಗಿದ್ದೀವಿ, ಜೊತೆಯಲ್ಲಿ ಸಂತೋಷವಾಗಿದ್ದೀವಿ, ಪ್ಲೀಸ್ ನೋಟ್ this ಅಂತ ಹೇಳಿದ್ದಾರೆ. ಓಕೆ, ಇಲ್ಲಿ ಇನ್ನೊಂದು ಲೈನ್ ಬರೆದಿದೆ, I am not here for any own personal needs and agenda, it's all about pure love and care being for 10 years, it's not at all easy, not at all easy. ಇದು ಅಷ್ಟು ಸುಲಭದ್ದಲ್ಲ. ಯಾಕಂದ್ರೆ ಈ ಲೈನ್ ಯಾಕೆ ಹಾಕಿದ್ದಾರೆ ಅಂದ್ರೆ, ನಿನ್ನೆ ವಿಜಯಲಕ್ಷ್ಮಿ ಅವರು ಹಾಕಿರುವಂತ ಈ ಲೈನ್ ಏನಿದೆಯಲ್ಲ, ಎಸ್, ನಿನ್ನೆ ವಿಜಯಲಕ್ಷ್ಮಿ ಅವರು ಒಂದು ಲೈನ್ ಹಾಕಿದ್ರು ಇಲ್ಲಿ. ಎಸ್ ಎಸ್, ಇಲ್ಲಿ ಈ ಈ ಈ ಇಲ್ಲಿ ಇಲ್ಲಿ ಎರಡು ಪೋಸ್ಟ್ ಇದೆ. ನಿನ್ನೆ ವಿಜಯಲಕ್ಷ್ಮಿ ಅವರು ಹಾಕಿರುವಂತಹ ಒಂದು ಪೋಸ್ಟು, ಹಾಗೆ ಪವಿತ್ರಗೌಡ ಅವರು ಇವತ್ತು ಹಾಕಿರುವಂತಹ ಪೋಸ್ಟು. ನಾನು ಇವತ್ತು ಪವಿತ್ರಗೌಡ ಹಾಕಿರುವಂತಹ ಪೋಸ್ಟ್ ಅನ್ನ ಹೇಳ್ತಾ ಇದ್ದೀನಿ. ಓಕೆ, ಇಲ್ಲಿ ನಿನ್ನೆ ವಿಜಯಲಕ್ಷ್ಮಿ ಅವರು ಹೇಳಿರುವಂತಹ ಲೈನ್ಗೆ ಇವತ್ತು ಇವರು ಉತ್ತರವನ್ನು ಕೊಟ್ಟಿದ್ದಾರೆ. ಒಂದು, ಯಾಕಂದ್ರೆ 10 ವರ್ಷ ಏನಿದೆಯಲ್ಲ ಇದು not easy ಅಂತ ಹಾಕಿದ್ದಾರೆ. ಎಸ್ ಎಸ್, ಈ ವಿಷಯ ವಿಜಯಲಕ್ಷ್ಮಿ ಅವರಿಗೂ ಮೊದಲೇ ತಿಳಿದಿರುತ್ತೆ. ಈ ವಿಚಾರವಾಗಿ ವಿಜಯಲಕ್ಷ್ಮಿ ಅವರ ನನಗೆ ಹಲವು ಬಾರಿ ಕಾಲ್ ಮಾಡಿ ನನ್ನ ಬಳಿ ಮಾತನಾಡಿದ್ದು, ವಿಜಯಲಕ್ಷ್ಮಿ ಅವರಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇಲ್ಲವೆಂದು ತಿಳಿಸಿರ್ತಾರೆ. ಇದು ಪವಿತ್ರಗೌಡ ಅವರು ಹಾಕಿರುವಂತಹ ಪೋಸ್ಟ್. ಓಕೆ, ನಿನ್ನೆ ಹಾಗಾದ್ರೆ ವಿಜಯಲಕ್ಷ್ಮಿ ಅವರು ಏನು ಪೋಸ್ಟ್ ಹಾಕಿದ್ರು, ಎಸ್, ಅದನ್ನು ಹೇಳ್ತೀನಿ ನೋಡಿ. ವಿಜಯಲಕ್ಷ್ಮಿ ಅವರು ಹಾಕಿರುವಂತಹ ಪೋಸ್ಟ್ ಇನ್ನೊಮ್ಮೆ ನಾನು ಹೇಳ್ತೀನಿ. ಇಲ್ಲಿ ಏನ್ ಹಾಕಿದ್ದಾರೆ, I hope this women has to come into her senses before posting somebody else husband picture. It talks about her character and moral standing. Knowing that the man is married, she still choose to come and stay for their own personal needs and agenda. ಈ ಲೈನ್ಗೆ ಅವರು ಇವತ್ತು ಉತ್ತರ ಕೊಟ್ಟಿರೋದು. Okay, these images clearly show Khushi Gowda is the daughter of Pavitra and Sanjay Singh. I generally don't take social media to raise voice over personal issues, but I feel now it's time to raise my voice in the best interest of my family ಅಂತ ಹೇಳಿದ್ದಾರೆ. Will take strict legal action against people who are trying to give a different image to the entire society. Entire ಸೊಸೈಟಿಯ ಮುಂದೆ ಡಿಫ್ರೆಂಟ್ ಇಮೇಜನ್ನು ತೋರಿಸೋದಕ್ಕೆ ಏನು ಪ್ರಯತ್ನ ಪಡ್ತಾ ಇದ್ದಾರೆ, ಇದರ ವಿರುದ್ಧ ನಾನು ಲೀಗಲ್ ಆಗಿ ನಾನು ಫೈಟ್ ಮಾಡ್ತೀನಿ ಅಂತ ನಿನ್ನೆ ವಿಜಯಲಕ್ಷ್ಮಿಯವರು ಹಾಕಿರುವಂತಹ ಪೋಸ್ಟ್ಗೆ ಇವತ್ತು ಪವಿತ್ರ ಗೌಡ ಕೊಟ್ಟಿರುವಂತಹ ಉತ್ತರ. ಅದರಲ್ಲಿ ಆ ಲೈನನ್ನು ಸೇರಿಸಿದ್ದಾರೆ ಇಲ್ಲಿ, I am not here for any own personal needs and agenda, it's all about pure love and care being for 10 years, it's not at all easy. 10 ವರ್ಷದ ಇದೇನಂದ್ರೆ pure love and care being ಅಂತ ಹಾಕಿದ್ದಾರೆ. ಓಕೆ, ಆಮೇಲೆ ಅಲ್ಲಿ ಮುಂದೆ ಹೋಗ್ತಾ ಹೇಳ್ತಾರೆ ಅವರು, ಪವಿತ್ರ ಗೌಡ ಅವರು, ನೋಡಿ ಈ ವಿಷಯ ವಿಜಯಲಕ್ಷ್ಮಿ ಅವರಿಗೆ ಮೊದಲೇ ತಿಳಿದಿರುತ್ತೆ. ಈ ವಿಚಾರ ಬಗ್ಗೆ ವಿಜಯಲಕ್ಷ್ಮಿ ಅವರು ಹಲವಾರು ನನಗೆ ಕಾಲ್ ಮಾಡಿ ನನ್ನ ಬಳಿ ಮಾತನಾಡಿದ್ದು, ವಿಜಯಲಕ್ಷ್ಮಿ ಅವರಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇಲ್ಲ ಅಂತ ತಿಳಿಸಿರ್ತಾರೆ. ಅದರ ಕೆಲವು ಪ್ರೂಫ್ಸ್ ಹಾಗೂ ನನ್ನ ಡೈವರ್ಸ್ ಡಾಕ್ಯುಮೆಂಟ್ಸ್ ಸಮಯ ಬಂದಾಗ ಹಂಚಿಕೊಳ್ತೇನೆ ಅಂತ ಹೇಳಿದ್ದಾರೆ. ಇದರಲ್ಲಿ ಇದೀಗ ವಿಜಯಲಕ್ಷ್ಮಿ ಅವರು ನನ್ನ ವಿರುದ್ಧವಾಗಿ ಪೋಸ್ಟ್ಗಳನ್ನು ಹಾಕ್ತಾ ಇರೋದು ನನಗೆ ಬೇಸರ ಉಂಟು ಮಾಡಿದೆ. ನನ್ನ ಹಾಗೂ ನನ್ನ ಟೀನೇಜ್ ಮಗಳಾದ ಖುಷಿಗೌಡಳ ಬಗ್ಗೆ ವಿಜಯಲಕ್ಷ್ಮಿ ದರ್ಶನ್ ಎಂಬ ಇನ್ಸ್ಟಾಗ್ರಾಮ್ ಪೋಸ್ಟ್ನಲ್ಲಿ ಬಹಳಷ್ಟು ಜನ ಬ್ಯಾಡ್ ಲ್ಯಾಂಗ್ವೇಜ್ ಇಂದ ನಿಂದಿಸುವುದು ನನಗೆ ಮಾನಸಿಕವಾಗಿ ನೋವು ಉಂಟು ಮಾಡಿದೆ. ನನ್ನ ಜೀವನದ ಹಳೆಯ ವಿಚಾರಗಳನ್ನ ಹಾಗೂ ನನ್ನ ಪರ್ಸನಲ್ ಫೋಟೋಸ್ಗಳನ್ನ ಪೋಸ್ಟ್ ಮಾಡುವ ಹಕ್ಕು ಯಾರಿಗೂ ಇಲ್ಲ. ಈ ಮೂಲಕ ನಾನು ಹೇಳುವುದೇನೆಂದ್ರೆ ನನಗೂ ಲೀಗಲ್ ಆಕ್ಷನ್ ತೆಗೆದುಕೊಳ್ಳೋ ಹಕ್ಕಿದೆ, ಆದರೂ ನಾನು ಈ ವಿಚಾರವನ್ನ ದೊಡ್ಡದು ಮಾಡುತ್ತಿಲ್ಲ, ಎಚ್ಚರ ಅಂತ ಪವಿತ್ರಗೌಡ ಅವರು ಪೋಸ್ಟನ್ನು ಹಾಕಿದ್ದಾರೆ. ಈ ಪೋಸ್ಟ್ ಹಾಕಿದ ನಂತರನೇ ಈಗ ವಿಜಯಲಕ್ಷ್ಮಿಯವರು ಲೀಗಲ್ ಆಕ್ಷನ್ ಅನ್ನು ತೆಗೆದುಕೊಳ್ಳೋದಕ್ಕೆ ತಮ್ಮ ಲಾಯರ್ ಬಳಿಯಲ್ಲಿ ಚರ್ಚೆಯನ್ನು ಮಾಡ್ತಾರೆ.